ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಮತ್ತೆ ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಮಾಧವ ಮದುವೆ ಮನೆಯಿಂದ ಹೊರಡ್ತಾರೆ. ಸೂರ್ಯಕಾಂತ್ ಚಂದ್ರಕಾಂತ್ ಅದನ್ನ ನೋಡಿದೆ ಮದುವೆ ಮನೆಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಮದುವೆ ಮನೆಗೆ ಬಂದಂತ ಅಣ್ಣಂದಿರನ್ನ ನೋಡಿ ಗಿರಿಜಾ ಅವ್ರಿಗೆ ಖುಷಿ ಆಗತ್ತೆ. ಬಟ್ ಎಲ್ರಿಗೂ ಶಾಕ್ ಆಗತ್ತೆ. ನಂದವ್ರನ್ನ ಹೋಗಿ ಮಾತಾಡಿಸ್ತೀನಿ ಅಂದಾಗ ಹೋಗು ಅಂತ ಹೇಳ್ತಾರೆ. ಅಣ್ಣನ ಪ್ರೀತಿಯಿಂದ ಕರೆದು ಕೂರಿಸ್ತಾರೆ. ಅಮ್ಮ ಅದಕ್ಕೆ ಆಮೇಲೆ ಬರ್ತಾರ ಅಂತ ಕೇಳ್ತಾರೆ. ನಂತರ ಅಪ್ಪು ಬಂದು ಅಪ್ಪ ಮತ್ತೆ ಚಿಕ್ಕಪ್ಪಂಗೆ ಜ್ಯೂಸ್ ಕೊಡ್ತಾಳೆ. ಆದ್ರೆ ಕೇಶವ ಮಾಧವಂಗೆ ಡೌಟ್ ಹೊಡಿತದೆ, ಖಂಡಿತ ಅವ್ರು ಏನೋ ಮಾಡೋಕ್ ಬಂದಿದ್ದಾರೆ ಅಂತ. ಆದ್ರೆ ಸುಂದರ ಅವ್ರು ಮಾತ್ರ ಜಿದ್ದನ್ನ ಎಷ್ಟು ದಿನ ಇಟ್ಕೋತಾರೆ, ಮದ್ವೆ ನೆಪ ಇಟ್ಕೊಂಡು ತಂಗಿ ಕುಟುಂಬದ ಜೊತೆ ಒಂದಾಗ್ಬೇಕು ಅನ್ನೋ ಆಸೆಯಿಂದ ಬಂದಿರ್ತಾರೆ ಅಷ್ಟೇ ಅಂತ ಹೇಳ್ತಾರೆ. ಇದ್ರ ನಡುವೆ ಮದುಮಗನ ಕರ್ಕೊಂಡ್ ಬರ್ಬೇಕಾಗತ್ತೆ. ಮದುಮಗ ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲರೂ ಕೂಡ ಗಾಬರಿ ಆಗ್ತಿದ್ದಾರೆ. ಇಲ್ಲಿ ಸೂರ್ಯಕಾಂತ್ ಚಂದ್ರಕಾಂತ್ ನಿನ್ ಮಗ ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಎಲ್ಲೂ ಕೂಡ ಹುಡುಕ್ಬೇಡ, ಯಾಕಂದ್ರೆ ಅವನು ಪ್ರೀತಿಯನ್ನ ಅರಸಿ ಹೋಗಿದ್ದಾನೆ, ಪ್ರೀತಿ ಮಾಡಿರೋ ಹುಡುಗಿಗೋಸ್ಕರ ಮದ್ವೆ ಮನೆ ಬಿಟ್ಟು ಹೋಗ್ಬಿಟ್ಟ ಅಂತ ಹೇಳ್ತಾರೆ. ನಂದ ಅವರು ನಂಬೋದಿಲ್ಲ. ಕೇಶವ ಮತ್ತೆ ವಲ್ಲಭ ಹೊಡೆಯೋಕೆ ಮುಂದಾಗ್ತಾರೆ ಸೂರ್ಯಕಾಂತ್ ಚಂದ್ರಕಾಂತ್ಗೆ. ಆಗ ಸಾಕ್ಷಿಯನ್ನ ತೋರಿಸ್ತಾರೆ ವಿಡಿಯೋವನ್ನ. ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ವಿಡಿಯೋ ನೋಡಿದ ಇದು ಎ ವಿಡಿಯೋ ಇರ್ಬೋದು, ಎಡಿಟೆಡ್ ಇರ್ಬೋದು, ನನ್ನ ಮಗ ಅಂತ ಕೆಲಸ ಮಾಡೋದಿಲ್ಲ, ಯಾಕಂದ್ರೆ ನನ್ನ ಮಗ ತನಗ್ ನೋವು ಮಾಡ್ಕೋತಾನೆ ಹೊರತು ಅಪ್ಪಂಗ್ ನೋವು ಮಾಡುವಂತ ಮಗನೇ ಅಲ್ಲ ಅಂತ ಹೇಳ್ತಾರೆ. ನಿಮ್ಮ ಹುಚ್ಚುತನಕ್ಕೆ ಏನು ಹೇಳ್ಬೇಕು ನಂತ, ಹುಚ್ಚು ಬಿಡಲ್ಲ ಅನ್ಸುತ್ತೆ ನಿನ್ಗೆ ಮಗನ್ ಮದ್ವೆ ಮಾಡೋದು. ಅದೇ ಹುಚ್ಚು ಬಿಡೋ ತನಕ ಮದ್ವೆ ಆಗಲ್ಲ, ಮದ್ವೆ ಆಗೋ ತನಕ ಹುಚ್ಚು ಬಿಡಲ್ಲ ಅಂತಾರಲ್ಲ, ಹಂಗೆ ಮಗನ್ ಮದ್ವೆ ಆಗೋ ತನಕ ನಿಂಗೆ ಹುಚ್ಚು ಬಿಡಲ್ಲ ಅಂತ ಛೇಡಿಸ್ತಾರೆ, ಆಡ್ಕೋತಾರೆ. ಗಿರಿಜಾ ಅವರು ರೊಚ್ಚಿಗೇಳ್ತಾರೆ, ಅಣ್ಣಂದಿರ ವಿರುದ್ಧವಾಗಿ ಕಿಡಿಕಾರ್ತಾರೆ. ಇತ್ತ ಕಡೆ ಸತ್ತೋಗ್ತೀನಿ ಅಂತ ಹೆದರಿಸಿದಂತಹ ಸುಕನ್ಯಾ ಬಳಿಗೆ ಮಾಧವ ಬಂದಿದ್ದೆ, ಸುಕನ್ಯಾನ ಕಾಪಾಡ್ತಾರೆ. ನಾವಿಬ್ರು ಒಂದಾಗ್ಬೇಕು, ಮದುವೆ ಆಗ್ಬೇಕು ಅಂತ ಹೇಳಿದಾಗ ಇವತ್ತು ನನ್ನ ಮದುವೆ ಇದೆ, ಅಪ್ಪ ಆತಂಕ ಮಾಡ್ಕೋತಾರೆ, ನಾನು ಅಲ್ಲಿಲ್ಲ ಅಂತ, ನಿನ್ನನ್ನು ಬದುಕ್ಸೋಕಷ್ಟೇ ನಾನು ಬಂದಿದ್ದು, ನನ್ಗೆ ನಿನ್ ಮೇಲೆ ಪ್ರೀತಿ ಇಲ್ಲ ಅಂದಾಗ ಅಪ್ಪ ಅಪ್ಪ ಅಂತ ಹೇಳ್ಬೇಡ, ನಿನ್ ಮನ್ಸಿನ ಪ್ರೀತಿಯನ್ನ ಕೇಳು, ಈಗ್ಲಾದ್ರೂ ನಿನ್ಗೋಸ್ಕರ ಬದುಕು, ನಾವು ನಮಗೋಸ್ಕರ ಬದುಕೋಣ, ಮದುವೆ ಆಗೋಣ ಅಂತ ಸುಕನ್ಯಾ ಹೇಳ್ತಿದ್ದಾರೆ. ಬಟ್ ಮಾಧವ ಮಾತ್ರ ಬೇಡ ಅಂತ ಹೇಳಿದಾಗ ಮತ್ತೆ ಸಾಯ್ತೀನಿ ಅಂದಾಗ ಮಾಧವ ಆಕೆಯನ್ನ ಸರಿ ಆಯ್ತು, ನನ್ಗೆ ನಿನ್ ಮೇಲೆ ಪ್ರೀತಿ ಇದೆ ಅಂತಾನೆ ಓಲೈಸ್ತಾರೆ. ಈ ಕಡೆ ಸೂರ್ಯಕಾಂತ್ ಚಂದ್ರಕಾಂತ್ ನಿನ್ ಮಗನೇ ಬರಲ್ಲ ಅಂದಾಗ ಆ ಕಡೆ ಪ್ರಿಯಾ ಫ್ಯಾಮಿಲಿ ಕೂಡ ಕಣ್ಣೀರ್ ಹಾಕ್ತಿದೆ, ಹೆದರ್ಕೋತಿದ್ದಾರೆ. ಬಟ್ ಬೀಗ್ರೆ ಇವ್ರ ಮಾತು ನಂಬೇಡಿ ಅಂತಾನೆ ನಂದವರು ಹೇಳ್ತಿದ್ದಾರೆ. ಬಟ್ ಮಗ ಎಲ್ಲೂ ಕೂಡ ಕಾಣಿಸ್ತಿಲ್ಲ, ಇನ್ ಮುಂದೆ ಬರೋದೇ ಇಲ್ಲ ಅಂತ ಆಡ್ಕೋತಿದ್ದಾಗೆ ಮಾಧವ ಸುಕನ್ಯಾ ಜೊತೆ ಮದುವೆ ಮನೆಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಸೂರ್ಯಕಾಂತ್ ಚಂದ್ರಕಾಂತ್ ಪರವಾಗಿಲ್ವಲ್ಲ, ನಿನ್ ತಮ್ಮಂದಿರು ಮದುವೆ ಆಗಿ ಬಂದ್ರೆ ನಿನ್ ಮದುವೆ ಹುಡುಗಿನೇ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ, ಪ್ರೀತಿಸಿರೋ ಹುಡುಗಿನೇ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.